ಸ್ನೇಹಿತರೆ, ಹರಿತಕಿ ಅಂದರೆ ಇದೆ. ಇದನ್ನು ನಾವು ಸಂಸ್ಕೃತದಲ್ಲಿ ಹರಿತಕಿ ಅಂತ ಹೇಳಿದರೆ ಕನ್ನಡದಲ್ಲಿ ಅಳಲೆಕಾಯಿ ಅಂತ ಹೇಳ್ತೇವೆ. ಇದ್ರದ್ದು ಬೊಟಾನಿಕಲ್ ನೇಮ್ ಬಂದ್ಬಿಟ್ಟು ಟರ್ಮಿನಾಲಿಯಾ ಚಬ್ಯೂಲಾ. ಇದು ತ್ರಿಫಲ ಎಂಬ ಔಷಧಿಯಲ್ಲಿ ಒಂದು ಮುಖ್ಯ ಘಟಕವಾಗಿದೆ. ತ್ರಿಫಲಾದಲ್ಲಿ ಮೂರು ಫಲಗಳಿರ್ತವೆ. ಒಂದು ಹರಿತಕಿ, ಒಂದು ವಿಭೀತಕಿ, ಒಂದು ಆಮಲಕಿ. ಹರಿತಕಿ ಪೌಡರ್ ಬಂದ್ಬಿಟ್ಟು ಅದನ್ನು ಪೌಡರ್ ಮಾಡಿದ ಮೇಲೆ ಅದು ಹೀಗಿರ್ತದೆ ಪೌಡರು. ತಾವು ನೋಡ್ಬೋದು, ಹರಿತಕಿದು ಪೌಡರ್ ಇದು. ಹರಿತಕಿ ಚೂರ್ಣ ಅಂತ ಹೇಳ್ತೀವಿ ನಾವು ಅದಕ್ಕೆ. ಒಂದು ವರ್ಷವನ್ನು ಎರಡು ಅಯನಗಳಲ್ಲಿ ವಿಭಜಿಸಲಾಗಿದೆ. ಒಂದು ಉತ್ತರಾಯಣ, ಒಂದು ದಕ್ಷಿಣಾಯನ. ಉತ್ತರಾಯಣದಲ್ಲಿ ಮೂರು ಋತುಗಳು, ದಕ್ಷಿಣಾಯನದಲ್ಲಿ ಮೂರು ಋತುಗಳು. ಒಂದು ಋತುವು ಮತ್ತೆ ಎರಡು ಮಾಸಗಳಾಗಿ ವಿಭಜನೆಗೊಂಡಿದೆ. ಫಾರ್ ಎಕ್ಸಾಂಪಲ್ ನೋಡಿ, ವಸಂತದಲ್ಲಿ ಚೈತ್ರ ಮತ್ತು ವೈಶಾಖ ನಾವೆಲ್ಲ ಕಲ್ತಿರ್ತೀವಲ್ವಾ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಇವೆಲ್ಲ 12 ಮಾಸಗಳು, ಅಂದರೆ 12 ತಿಂಗಳುಗಳನ್ನು ಈ ಥರ ಎರಡೆರಡು ಋತುಗಳಲ್ಲಿ, ಒಂದೊಂದು ಋತುಗಳಲ್ಲಿ ಎರಡೆರಡು ಮಾಸಗಳಂತೆ ಟೋಟಲ್ 12 ತಿಂಗಳುಗಳನ್ನು ವಿಭಜಿಸಲಾಗಿದೆ. ಋತು ಹರಿತಕಿ ಎಂದರೆ ಪ್ರತಿಯೊಂದು ಋತುವಿನಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವು ಈ ಹರಿತಕಿಯನ್ನು ಹೇಗೆ ಸೇವಿಸಬೇಕು ಎಂದು ಹೇಳಿಕೊಡುವ ಜ್ಞಾನವೇ ಋತು ಹರಿತಕಿ ಜ್ಞಾನ. ಇದನ್ನು ತಗೊಳ್ಳೋದ್ರಿಂದ ನಮಗೆ ವರ್ಷವಿಡೀ ಚೈತನ್ಯ ಹಾಗೂ ಸ್ಫೂರ್ತಿ ಇರ್ತದೆ, ಯಾವುದೇ ಕಾಯಿಲೆಗಳು ಬರದಾಗೆ ತಡೆಗಟ್ತದೆ. ಇದನ್ನು ನಾವು ಋತು ಹರಿತಕಿ ಅಂತ ಹೇಳ್ತೇವೆ. 1 2 3 down, 1 2 3 down. ಇದೇನು ಹೊಸ ಎಕ್ಸಸೈಸ್ ಕಲಿಸ್ಕೊಡ್ತಾ ಇದ್ದಾರಲ್ಲ, 1 2 3 ಡೌನ್, ಹೀಗಂದ್ರೆ ಏನು ಅಂತ ವಿಚಾರ ಮಾಡ್ತಾ ಇದ್ದೀರಾ? ಸ್ನೇಹಿತರೆ, ನಾನು ವೆರಿ ಸಿಂಪಲ್ ಭಾಷೆಯಲ್ಲಿ, ಅಗದಿ ಸರಳ ಭಾಷೆಯಲ್ಲಿ ತಿಳಿಸ್ಕೊಡುವ ಹಾಗೆ ವಾತ ಪಿತ್ತ ಕಫಗಳ ಸ್ಥಾನಗಳನ್ನು ಹೇಳ್ಕೊಡ್ತಾ ಇದ್ದೇನೆ. ಶಿರಃ, ಇದು ಹೃದಯ, ಇದು ನಾಭಿ ಮತ್ತು ನಾಭಿಯ ಕೆಳಗಡೆ. ಕಫದ ಸ್ಥಾನ ಏನಪ್ಪಾ ಅಂತಂದರೆ 1 2 ತೇ ವ್ಯಾಪಿನೋಪಿ ಹೃನ್ನಾಭ್ಯೋ ಹೃದೋ ಮಧ್ಯೋರ್ಧೋ ಸಂಶ್ರಯ. ಕಫದ ಸ್ಥಾನ ಅಂತಂದರೆ ಹೃದಯದಿಂದ ಶಿರಸ್ವರೆಗೂ ಪ್ರಧಾನ ಸ್ಥಾನ, ಹೃದಯದಿಂದ ನಾಭಿಯವರೆಗೆ ಪಿತ್ತದ ಸ್ಥಾನ, ನಾಭಿಯಿಂದ ಕೆಳಗಡೆ ಕಾಲಿನವರೆಗೆ ವಾತದ ಸ್ಥಾನ. ಅಂದರೆ ದೇಹದಲ್ಲಿ ಪ್ರಮುಖವಾಗಿ ಪ್ರಿಡಾಮಿನೆಂಟ್ಲಿ ಕಫ ಎಲ್ಲಿರ್ತದಪ್ಪ ಅಂತಂದರೆ ಶಿರಸ್ಸಿಂದ ಹೃದಯ ಈ ಭಾಗದ ಮಧ್ಯೆ ಇರ್ತದೆ. ಆಮೇಲೆ ಪಿತ್ತ ಪ್ರಿಡಾಮಿನೆಂಟ್ಲಿ ಎಲ್ಲಿರ್ತದಪ್ಪ ಅಂತಂದರೆ ಹೃದಯ ಮತ್ತು ನಾಭಿಯ ಮಧ್ಯ ಪಿತ್ತ ಇರ್ತದೆ. ವಾತ ಎಲ್ಲಿರ್ತದೆ ಅಂತ ಕೇಳಿದರೆ ನಾಭಿಯ ಕೆಳಗೆ ಕಾಲಿನವರೆಗೂ ವಾತದ ಸ್ಥಾನ ಅಂತ ಹೇಳ್ತಾರೆ. ಹೊಸ ವರ್ಷ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತಂದರೆ ಯುಗಾದಿಯಿಂದ ಯುಗಾದಿವರೆಗೆ ಸ್ಟಾರ್ಟ್ ಆಗ್ತದೆ. ಈ ಋತುಗಳಿಗೂ ಹಾಗೂ ದೋಷಗಳಿಗೂ ಏನು ಸಂಬಂಧ ಅಂತ ಕೇಳ್ತೀರಾ? ಮೂರು ಪ್ರಧಾನ ಋತುಗಳಲ್ಲಿ ಮೂರು ದೋಷಗಳು ಪ್ರಕೋಪಗೊಳ್ತವೆ, ಅಂದರೆ ಶರೀರದಲ್ಲಿ ಜಾಸ್ತಿ ಆಗ್ತವೆ. ಋತುಗಳು ಹೇಗೆ ಚೇಂಜ್ ಆಗ್ತಾವೋ ಅದೇ ಥರ ನಮ್ಮ ಶರೀರದಲ್ಲಿ ಕೂಡ ದೋಷದ ಪ್ರಮಾಣಗಳು ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ. ಇದರಲ್ಲಿ ಮೂರು ಋತುಗಳು ಅತಿ ಪ್ರಮುಖವಾದವು. ಒಂದು ಕಫದ ಋತು ಅಂದರೆ ವಸಂತ ಋತು, ಪಿತ್ತದ ಋತು ಅಂತಂದರೆ ಶರದ್ ಋತು, ವಾತದ ಋತು ಅಂತಂದರೆ ವರ್ಷ ಋತು. ಕಫವು ವಸಂತ ಋತುವಿನಲ್ಲಿ ಹೆಚ್ಚಿಗೆ ಆಗ್ತದೆ, ಪಿತ್ತವು ಶರದ್ ಋತುವಿನಲ್ಲಿ ಹೆಚ್ಚಿಗೆ ಆಗ್ತದೆ, ವಾತವು ವರ್ಷ ಋತುವಿನಲ್ಲಿ ಹೆಚ್ಚಿಗೆ ಆಗ್ತದೆ. ನಾವು ಶೋಧನ ಮಾಡಬೇಕು ಅಂತಂದರೆ ಇದೇ ಮೂರು ಋತುಗಳನ್ನು ಅನುಸರಿಸಿ ದೋಷಗಳ ಶೋಧನೆ ಮಾಡಬೇಕು. ಯಾವಾಗ ಯಾವಾಗೋ ಯಾವುದೇ ಟೈಮಲ್ಲಿ ಪಂಚಕರ್ಮದ ಶೋಧನೆ ಮಾಡಿಸ್ಕೊಳ್ಬಾರ್ದು. ಒಂದು ಕಫ ಜಾಸ್ತಿ ಇದ್ದಾಗ ವಮನ ಮಾಡಿಸ್ಕೊಳ್ಬೇಕು, ಪಿತ್ತ ಜಾಸ್ತಿ ಇದ್ದಾಗ ವಿರೇಚನ ಮಾಡಿಸ್ಕೊಳ್ಬೇಕು, ಅಂದರೆ ಬೇದಿ ಮಾಡಿಸೋ ಚಿಕಿತ್ಸೆ. ವಾತ ಜಾಸ್ತಿ ಇದ್ದಾಗ ಬಸ್ತಿ ಚಿಕಿತ್ಸೆ, ಅಂದರೆ ಮೆಡಿಕೇಟೆಡ್ ಎನಿಮಾ ಚಿಕಿತ್ಸೆಯನ್ನು ಮಾಡ್ತೇವೆ. ಯಾವುದೋ ಒಂದು ಋತುವಿನಲ್ಲಿ ನಾನು ವಿರೇಚನ ಮಾಡಿಸ್ಕೊಳ್ತೀನಿ, ಯಾವುದೋ ಒಂದು ಋತುವಿನಲ್ಲಿ ನಾನು ಬಸ್ತಿ ತಗೊಳ್ತೀನಿ, ಹಾಗೆ ಸ್ವಸ್ಥ ಪುರುಷರು ಮಾಡಬಾರ್ದು. ಕಾಯಿಲೆ ಇದ್ದ ಟೈಮಲ್ಲಿ ಋತುಗಳು ಲೆಕ್ಕಕ್ಕೆ ಬರೋದಿಲ್ಲ. ಬಟ್ ಸ್ವಸ್ಥ ಮನುಷ್ಯನಿಗೆ ಋತು ಅನುಸಾರ ನಾವು ಪಂಚಕರ್ಮ ಮಾಡಬೇಕಾಗ್ತದೆ ಅಥವಾ ಪಂಚಕರ್ಮ ಶೋಧನೆ ಮಾಡಬೇಕಾಗ್ತದೆ. ಇಲ್ಲಪ್ಪ, ನಂಗೆ ಬೇಸಿಗೆ ರಜೆ ಸ್ಟಾರ್ಟ್ ಆಯಿತು, ನಾನು ಹೋಗ್ಬಿಟ್ಟು ಬಸ್ತಿ ತೊಗೊಳ್ತೀನಿ, ನಾ ಹೋಗ್ಬಿಟ್ಟು ವಿರೇಚನ ತೊಗೊಳ್ತೀನಿ, ಫುಲ್ ಬಾಡಿ ಕಂಪ್ಲೀಟ್ ಡಿಟಾಕ್ಸ್ ಮಾಡ್ತೀನಿ. No, this is not authentic Ayurveda. This is not authentic Ayurveda. ಇದು ಅಥೆಂಟಿಕ್ ಆಯುರ್ವೇದ ಅಲ್ಲ. ವಸಂತ ಋತುವಿನಲ್ಲಿ ಸ್ವಸ್ಥ ಪುರುಷರು ವಮನನೇ ಮಾಡಿಸ್ಬೇಕು. ಶರದ್ ಋತುವಿನಲ್ಲಿ ಸ್ವಸ್ಥ ಪುರುಷರು ವಿರೇಚನನೇ ಮಾಡಿಸ್ಬೇಕು.
ವರ್ಷಾ ಋತುವಿನಲ್ಲಿ ವಾತ ಜಾಸ್ತಿ ಆಗುವುದರಿಂದ ಬಸ್ತಿ ಚಿಕಿತ್ಸೆಯನ್ನೇ ಮಾಡಿಸಬೇಕು. ಸ್ವಸ್ಥ ಪುರುಷರಿಗೆ ಈ ಮೂರು ಋತುಗಳು ತುಂಬ ಪ್ರಮುಖ ಪಾತ್ರ ವಹಿಸುತ್ತದೆ. ಈಗ ನಾವು ಪ್ರಾಕ್ಟಿಕಲ್ಲಿ ಹರಿತಕಿ ಸೇವನವನ್ನು ಮಾಡಿ ನೋಡೋಣ. ಸ್ನೇಹಿತರೆ, ಇದು ಯಾವ ಋತು ಹೇಳಿ? ವಸಂತ ಋತು ಅಲ್ವಾ? ಮೊನ್ನೆ ತಾನೇ ಯುಗಾದಿ ಆಯಿತು. ಈಗ ದೇಹದಲ್ಲಿ ಕಫ ಉಲ್ಬಣ ಆಗಿರುತ್ತೆ, ಕಫದೋಷ ಜಾಸ್ತಿ ಆಗಿರುತ್ತೆ. ಶಿಶಿರ ಮತ್ತು ಹೇಮಂತ ಇವೆರಡು ಋತು ಚಳಿಗಾಲದ ಋತು. ಸೂರ್ಯನ ಬಿಸಿಲಿನಿಂದ ಮಂಜುಗಡ್ಡೆ ಹೇಗೆ ಕರಗ್ತದೆಯೋ ಹಾಗೆ ಕಫವು ದೇಹದಲ್ಲಿ ಕರಗಿಬಿಟ್ಟು ಕಫ ಪ್ರಕೋಪ ಆಗ್ತದೆ. ಅದಕ್ಕೆ ಶೀತ, ಕೆಮ್ಮು, ಜ್ವರ ಮತ್ತು ಅನೇಕ ಸೀನು, ಅಲರ್ಜಿ ಇಂಥ ಅನೇಕ ಕಫ ಸಂಬಂಧಿ ಕಾಯಿಲೆಗಳು ಮನುಷ್ಯನನ್ನು ಕಾಡ್ತವೆ. ಇದು ಬರಬಾರ್ದಪ್ಪ ಅಂತಂದರೆ ನಾವು ಈ ಋತುವಿನಲ್ಲಿ ಹರಿತಕಿ ಚೂರ್ಣವನ್ನು ಯಾವುದರೊಟ್ಟಿಗೆ ಸೇವನೆ ಮಾಡಬೇಕು? ಮಧು ಅಂದರೆ ಜೇನುತುಪ್ಪದೊಂದಿಗೆ ಸೇವನೆ ಮಾಡಬೇಕು. ಈ ಜೇನುತುಪ್ಪ ಕಫಕ್ಕೆ ಶ್ರೇಷ್ಠವಾದ ಔಷಧಿ ಅಂತ ಹೇಳ್ತಾರೆ. ವಾತಕ್ಕೆ ತೈಲ, ಪಿತ್ತಕ್ಕೆ ಘೃತ ಅಥವಾ ಹಸುವಿನ ತುಪ್ಪ ಹಾಗೂ ಕಫಕ್ಕೆ ಜೇನುತುಪ್ಪ ಅಥವಾ ಮಧು ಶ್ರೇಷ್ಠ ದ್ರವ್ಯಗಳಂತ ಆಯುರ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಈಗ ನಾವು ಪ್ರಾಕ್ಟಿಕಲಿ ಹರಿತಕಿಯನ್ನು ತಗೊಳ್ಳೋಣವಾ? ಯಾವುದರೊಟ್ಟಿಗೆ ತಗೊಳ್ಳೋಣ? ಹರಿತಕಿಯನ್ನು ಜೇನುತುಪ್ಪ ಮಧು ಒಟ್ಟಿಗೆ ತಗೊಳ್ಳೋದನ್ನ. ಹರಿತಕಿ ಚೂರ್ಣವನ್ನು ಹಾಕಿ ಅದರಲ್ಲಿ ಜೇನುತುಪ್ಪವನ್ನು ಬೆರೆಸಿ ಅದೊಂದು ಲೇಹದ ಥರ ಆಗುತ್ತೆ. ಅದನ್ನು ತಗೊಳ್ಬೇಕು. ಅದೇ ರೀತಿಯಲ್ಲಿ ಹರಿತಕಿಯನ್ನು ನೆಕ್ಸ್ಟ್ ಬರುವಂಥ ಋತು ಯಾವುದು?
ನೆಕ್ಸ್ಟ್ ಬರುವಂಥ ಋತು ಯಾವುದು? ಗ್ರೀಷ್ಮ ಋತು. ಗ್ರೀಷ್ಮ ಋತುವಲ್ಲಿ ಹರಿತಕಿ ಚೂರ್ಣವನ್ನು ನಾವು ಯಾವುದರೊಟ್ಟಿಗೆ ಸೇವಿಸಬೇಕು? ಗುಡ. ನೋಡ್ತಾ ಇದ್ದೀರಾ? ಗುಡ ಅಂದರೆ ಬೆಲ್ಲ. ಹರಿತಕಿ ಮತ್ತು ಗುಡ ಅಥವಾ ಬೆಲ್ಲವನ್ನು ಗ್ರೀಷ್ಮ ಋತುವಿನಲ್ಲಿ ಸೇವನೆ ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ವರ್ಷಾ ಋತುವಿನಲ್ಲಿ ಅಂದರೆ ಮಳೆಗಾಲದಲ್ಲಿ ನಾವು ಹರಿತಕಿ ಚೂರ್ಣವನ್ನು ಸೈಂಧವ ಲವಣ ಅಥವಾ ರಾಕ್ ಸಾಲ್ಟ್ ಅಂತ ಏನು ಹೇಳ್ತೀವಿ, ಪಿಂಕ್ ಹಿಮಾಲಯನ್ ಸಾಲ್ಟ್, ಅದರೊಟ್ಟಿಗೆ ತಗೊಳ್ಬೇಕು. ಸೈಂಧವ ಲವಣ ಮತ್ತು ಹರಿತಕಿಯನ್ನು ವರ್ಷಾ ಋತುವಿನಲ್ಲಿ ಅಂದರೆ ಮಳೆಗಾಲದಲ್ಲಿ ನಾವು ತಗೊಳ್ಬೇಕು. ಇದು ವಾತ ರೋಗವನ್ನು ಕಂಬ್ಯಾಟ್ ಮಾಡ್ತದೆ. ಹೀಗೆ ಸೇವಿಸುವುದರಿಂದ ದೇಹದಲ್ಲಿ ವೃದ್ಧವಾದ ಅತಿಯಾದ ವಾತವು ಕಡಿಮೆ ಆಗ್ತದೆ. ವರ್ಷಾ ಋತುವಿನಲ್ಲಿ ಏನು ಹೇಳಿದ್ವಿ? ವಾತ ಪ್ರಕೋಪ ಆಗ್ತದೆ. ಸೊ ವಾತವನ್ನು ಶಮನ ಮಾಡಲಿಕ್ಕೆ ಹರಿತಕಿಯನ್ನು ಸೈಂಧವ ಲವಣದೊಟ್ಟಿಗೆ ಮಿಶ್ರಣ ಮಾಡಿ ತಗೊಳ್ಬೇಕು. ನೆಕ್ಸ್ಟ್ ಋತು ಬರುವಂಥದ್ದು ಶರದ್ ಋತು. ಶರದ್ ಋತುವಲ್ಲಿ ನಾನು ಏನು ಹೇಳಿದ್ದೆ? ಪಿತ್ತೋಲ್ಬಣ ಆಗ್ತದೆ, ಪಿತ್ತ ಪ್ರಕೋಪ ಆಗ್ತದೆ. ಅದಕ್ಕೆ ಪಿತ್ತಕ್ಕೆ ನಾವು ಶರದ್ ಋತುವಿನಲ್ಲಿ ಹರಿತಕಿಯನ್ನು ಕಲ್ಲು ಸಕ್ಕರೆ ಅಥವಾ ಶರ್ಕರ ಅಂತ ಏನು ಹೇಳ್ತೀವಿ, ಸಕ್ಕರೆ, ಈ ಕಲ್ಲು ಸಕ್ಕರೆ ಒಟ್ಟಿಗೆ ಹರಿತಕಿ ಚೂರ್ಣವನ್ನು ಶರದ್ ಋತುವಿನಲ್ಲಿ ಸೇವನೆ ಮಾಡ್ತಕ್ಕಂಥದ್ದು. ಹೇಮಂತ, ಶರದ್ ಋತು ಆದಮೇಲೆ ಯಾವ ಋತು ಬರ್ತದೆ? ಹೇಮಂತ ಋತು. ಹೇಮಂತ ಋತುವಿನಲ್ಲಿ ನಾವು ಹರಿತಕಿಯನ್ನು ಯಾವುದರೊಟ್ಟಿಗೆ ಸೇವಿಸಬೇಕು? ಹರಿತಕಿ ಚೂರ್ಣವನ್ನು ಶುಂಠಿಯೊಂದಿಗೆ ಸೇವಿಸಬೇಕು. ಇದು ನೋಡಿ, ಶುಂಠಿದು ಪೌಡರ್ ಸಿಗ್ತದೆ ಮಾರ್ಕೆಟಲ್ಲಿ. ಹರಿತಕಿ ಶುಂಠಿ ಚೂರ್ಣ ಎರಡೂ ಸೇರಿಸಿಬಿಟ್ಟು ನಾವು ಹೇಮಂತ ಋತುವಿನಲ್ಲಿ ಇದರ ಸೇವನೆ ಮಾಡಬೇಕು. ಇದು ಒಣ ಶುಂಠಿ, ಇದು ಚೂರ್ಣ ಮಾಡಿದ ಮೇಲೆ ಈ ಥರ ಪೌಡರ್ ಆಗ್ತದೆ. ಇದು ನೋಡ್ತಾ ಇದ್ದೀರಾ, ಏನಿದು? ಪಿಪ್ಪಲಿ. ಇದು ಪಿಪ್ಪಲಿಯ ಚೂರ್ಣ. ಈ ಪಿಪ್ಪಲಿಯನ್ನು ಚೂರ್ಣ ಮಾಡಿದ ಮೇಲೆ ಈ ಥರ ಆಗ್ತದೆ ಅದು. ಈಗ ಶಿಶಿರ ಋತುವಿನಲ್ಲಿ ಹರಿತಕಿ ಚೂರ್ಣವನ್ನು ಪಿಪ್ಪಲಿ ಅಥವಾ ಪಿಪ್ಪಲಿ ಚೂರ್ಣದೊಂದಿಗೆ ಸೇವನೆ ಮಾಡ್ತಕ್ಕಂಥದ್ದು. ಇದು ಶಿಶಿರ ಋತುವಿನ ಋತು ಹರಿತಕಿ. ಅರ್ಥ ಆಯ್ತಲ್ಲ? ಇನ್ನೊಂದ್ಸರಿ ರಿಕ್ಯಾಪ್ ಮಾಡೋಣ ನಾವು. ವಸಂತ ಋತುವಿನಲ್ಲಿ ಹರಿತಕಿಯನ್ನು ಜೇನುತುಪ್ಪದ ಒಟ್ಟಿಗೆ ಸೇವಿಸಬೇಕು. ಗ್ರೀಷ್ಮ ಋತುವಿನಲ್ಲಿ ಹರಿತಕಿಯನ್ನು ಗುಡ ಅಥವಾ ಬೆಲ್ಲದೊಟ್ಟಿಗೆ ಸೇವಿಸಬೇಕು. ವರ್ಷಾ ಋತುವಿನಲ್ಲಿ ಹರಿತಕಿಯನ್ನು ಸೈಂಧವ ಲವಣದೊಟ್ಟಿಗೆ ಸೇವಿಸಬೇಕು. ಶರದ್ ಋತುವಿನಲ್ಲಿ ಹರಿತಕಿಯನ್ನು ಶರ್ಕರ ಅಥವಾ ಸಕ್ಕರೆಯೊಟ್ಟಿಗೆ ಸೇವಿಸಬೇಕು.
ಹೇಮಂತ ಋತುವಿನಲ್ಲಿ ಹರಿತಕಿಯನ್ನು ಶುಂಠಿಯ ಚೂರ್ಣದೊಂದಿಗೆ ಸೇವಿಸ್ತಕ್ಕಂಥದ್ದು. ಹಾಗೆಯೇ ಶರದ್ ಋತುವಿನಲ್ಲಿ ಹರಿತಕಿ ಚೂರ್ಣವನ್ನು ಪಿಪ್ಪಲಿ ಚೂರ್ಣದೊಂದಿಗೆ ಸೇವಿಸ್ತಕ್ಕಂಥದ್ದು. ಇದು 6 ಋತುಗಳಲ್ಲಿ ಋತು ಹರಿತಕಿಯನ್ನು ಸೇವಿಸ್ತಕ್ಕಂಥ ವಿಧಾನ. ಸೊ ಇವತ್ತು ನಾವು ಪ್ರಾಕ್ಟಿಕಲ್ ಆಗಿ ಋತು ಹರಿತಕಿ ಸೇವನೆ ಹೇಗೆ ಮಾಡಬೇಕು, ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ದೋಷಗಳು ಪ್ರಕೋಪ ಆಗ್ತವೆ, ಅದನ್ನು ಸದೆಬಡಿಯಲು ಅಥವಾ ಅದನ್ನು ನಿಯಂತ್ರಿಸಲು ನಾವು ಹೇಗೆ ಹರಿತಕಿಯನ್ನು ವಿವಿಧ ಅನುಪಾನಗಳೊಟ್ಟಿಗೆ ಸೇವನೆ ಮಾಡಬೇಕು ಅಂತ ತಿಳ್ಕೊಂಡ್ವಿ. ಇದೇ ಥರ ನಾವು 6 ಋತುಗಳಲ್ಲಿ ವಿವಿಧ ಅನುಪಾನಗಳು ಅಂತಂದರೆ ಶಿಶಿರ, ವಸಂತ, ಗ್ರೀಷ್ಮ, ವರ್ಷ, ಶರತ್, ಹೇಮಂತ, ಈ 6 ಋತುಗಳಲ್ಲಿ ಪಿಪ್ಪಲಿ, ಮಧು, ಗುಡ, ಸೈಂಧವ, ಶರ್ಕರ ಮತ್ತು ಶುಂಠಿಯೊಂದಿಗೆ ಸೇವಿಸಿ ನಾವು ಆರೋಗ್ಯವಂತರಾಗಿ ಇರೋಣ. ಸೊ ಇವತ್ತಿನ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಇದನ್ನು ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ, ತಮ್ಮ ತಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ. ಯಾರಿಗೆ ತಿಳಿದಿಲ್ವೋ ಅದು ಅವರು ಈ ವಿಡಿಯೋವನ್ನು ಮತ್ತೊಂದು ಸಾರಿ ನೋಡಿ, ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲಪ್ಪ, ವೈದ್ಯರ ಸಲಹೆ ಬೇಕಾಯಿತು ಅಂತಂದ್ರೆ ಕೆಳಗೆ ಬರ್ತಕ್ಕಂಥ ಫೋನ್ ನಂಬರಿಗೆ ಡಯಲ್ ಮಾಡಿ ಹಾಗೂ ವೈದ್ಯರ ಸಲಹೆ ಮೇರೆಗೆ ಈ ಹರಿತಕಿಯನ್ನು ಸೇವಿಸಿ ಹೇಳ್ತಾ ಇವತ್ತು ಈ ಋತು ಹರಿತಕಿಯನ್ನು ನಾವು ಇಲ್ಲಿಗೆ ಸಮಾಪ್ತಿಗೊಳಿಸೋಣ. ನಮಸ್ತೆ, ಜೈ ಹಿಂದ್.